ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ಇವತ್ತು ಏನು ರಾಜ್ಯಾದ್ಯಂತ ಎಷ್ಟು ಅನ್ಯಾಯ ಆಗ್ತಾ ಇದೆ, ಕಿರುಕುಳಗಳಾಗ್ತಾ ಇದೆ, ಭ್ರಷ್ಟಾಚಾರ ನಡೀತಾ ಇದೆ, ಇದಕ್ಕೆಲ್ಲ ಕಡಿವಾಣ ಯಾವಾಗ ಅನ್ನುವಂಥ ಪ್ರಶ್ನೆ ನೌಕರಲ್ಲಿ ಕಾಡ್ತಾ ಇದೆ. ಯಾಕೆ ಅಂದರೆ ಇಲ್ಲಿ ಸಾರಿಗೆ ಸಂಸ್ಥೆಯಲ್ಲಿ ಹಲವಾರು ಸಂಘಟನೆಗಳಿದ್ದಾವೆ. ಸುಮಾರು ಸಮುದಾಯದ ಸಂಘಟನೆಗಳು ಸೇರಿದ್ರೆ ಒಂದು ಸುಮಾರು ನಲವತ್ತು ಸಂಘಟನೆ ಆಗ್ಬೋದು ನಾಲ್ಕು ಸಾರಿಗೆ ನಿಗಮದಲ್ಲಿ. ಇವೆಲ್ಲ ಅಲ್ಲಿ ಒಂದಷ್ಟು ಜನ ಒಡ ಜಂಟಿ ಸಂಘಟನೆ ಒಂದಷ್ಟು ಜನ ಮಾಡ್ಕೊಂಡಿದ್ದಾರೆ, ಒಂದು ಒಕ್ಕೂಟ ಸಂಘಟನೆಗಳು ಒಂದಷ್ಟು ಜನ ಮಾಡ್ಕೊಂಡಿದ್ದಾರೆ. ಹಿಂಗೆ ಎರಡು ಬಣ ಮಾಡ್ಕೊಂಡಿದ್ದು ಇವತ್ತು ಇವ್ರ ಇವರ ಜಗಳದಲ್ಲಿ, ಗಂಡ ಹೆಂಡ್ತಿರ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನೋ ರೀತಿಲಿ ಇವರ ಒಳ ಜಗಳದಿಂದ, ಇವರ ಕಿತ್ತಾಟದಿಂದ ಸಾರಿಗೆ ನೌಕರರು ಬಡಪ ಹೊಟ್ಟೆ ಮೇಲೆ ಹೊಡಿತಾ ಇರುವಂಥ ಕೆಲಸಗಳಾಗ್ತಾ ಇದ್ದಾವೆ. ಇದೆಲ್ಲ ನಿಮ್ಗೆ ಗೊತ್ತಿರುವಂಥ ವಿಚಾರ. ನಾನು ಮೊನ್ನೆ ಸನ್ಮಾನ್ಯ ಸಾರಿಗೆ ಸಚಿವರ ಹಟಾವೋ ಸಾರಿಗೆ ನೌಕರರು ಬಚಾವೋ ಅನ್ನುವಂಥ ವಿಚಾರದಲ್ಲಿ ಟೈಟಲ್ ಇಟ್ಕೊಂಡು ನಾವು ಅಭಿಯಾನ ಮಾಡಬೇಕು ಅಂತೇಳಿ ನಾನು ವಿಡಿಯೋ ಮಾಡಿದಾಗ ಹಲವಾರು ಜನ ನೌಕರರು ಫೋನ್ ಮಾಡಿ ಕೂಡ ಮುಖಾಂ ಮುಖಾಂತರ ನನಗೆ ವಿಷಯ ತಿಳಿಸ್ತಾ ಇದ್ದಾರೆ. ಅಣ್ಣ, ಮೊದಲು ನಮ್ಮ ಸಾರಿಗೆ ಸಂಸ್ಥೆಯಲ್ಲಿ ಸಂಘಟನೆಗಳ ಹಟಾವೋ ಸಾರಿಗೆ ನೌಕರರು ಬಚಾವೋ ಅಂತ ಹೋರಾಟ ಮಾಡ್ಬೇಕಣ್ಣ, ಅದು ಅಭಿಯಾನ ಮಾಡಬೇಕು, ಅದನ್ನು ಶುರು ಮಾಡಿ, ಯಾಕೆಂದ್ರೆ ಇವ್ರಿಗೆ ಸರಿಯಾದ ಪಾಠ ಕಲಿಸ್ಬೇಕು ಅಂತೇಳಿ ನೌಕರರು ಒತ್ತಾಯ ಮಾಡ್ತಾ ಇದ್ದಾರೆ. ಯಾಕಪ್ಪ ಒತ್ತಾಯ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇವತ್ತು ಸರ್ಕಾರ ನಡ್ಕೋತಾ ಇರುವಂಥ ರೀತಿಲಿ, ಆಡಳಿತ ಮಂಡಳಿ ನಡ್ಕೋತಾ ಇರೋ ರೀತಿಲಿ ಇವತ್ತು ಅನ್ಯಾಯ ಆಗ್ತಾ ಇದೆ ನಮಗೆ. ಸಾರಿಗೆ ನೌಕರಿಗೆ ಭಾಳ ಜೀವನ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ನಾವು ಬೇರೆ ಎಲ್ಲೆಲ್ಲಿಂದ ಬಂದು ಇವತ್ತು ನಾವು ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಗ ಬೆಗಲೆ ಗಗನಕ್ಕೆ ಹೋಗ್ತಾ ಇದ್ದಾವೆ, ಮಕ್ಕಳು ಫೀಸ್ ಕಟ್ಟಕ್ಕಾಗ್ತಾ ಇಲ್ಲ, ಆಸ್ಪತ್ರೆಯಲ್ಲಿ ಖರ್ಚು ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ರೀತಿಲಿ ನೌಕರರು ಗೋಳಾಡ್ತಾ ಇದ್ದಾರೆ. ಹಲವಾರು ಜನ ನನಗೆ ಫೋನ್ ಮಾಡಿ, ಅಣ್ಣ ನೀವು ಸರಿಯಾಗಿ ಮಾಡಿದಿರಿ, ಈಗ ಸಂಘಟನೆಗಳ ಹಠವು ಅಂತ ಮಾಡಿ ಅಣ್ಣ, ಅವ್ರು ಬುದ್ಧಿ ಕಲಿತಾರೆ ಅಂತ ಹೇಳ್ತಾರೆ. ಅದಕ್ಕೆ ನೀವು ತುತ್ತಾಗ್ತಾ ಇದ್ದೀರಾ. ಯಾಕೆಂದ್ರೆ ಜಾದು ಮಾಡ್ತಾರೆ, ಹಾವು ಬಂತು ಹಾವು ಅಂತೇಳಿ, ಬುಟ್ಟಿಲಿ ಹಾವೇ ಇರಲ್ಲ, ಹಾವು ಬಿಡ್ತೀನಿ ಬಿಡ್ತೀನಿ ಅಂತೇಳಿ. ಹಂಗೆ ತೋಳ ಬಂತು ತೋಳ ಅಂತ ಹೇಳ್ತಾರೆ, ಹುಲಿ ಬಂತು ಹುಲಿ ಅಂತು ಅಂತ ಹೇಳ್ತಾರೆ. ಈ ರೀತಿ ಈ ಜಂಟಿ ಸಂಘಟನೆ ಕರೆ ಕೊಡ್ತದೆ ಹೋರಾಟ ಮಾಡಬೇಕು ಅಂತೇಳಿ. ಆ ಸಾ ಕೋರ್ಟ್ ಮಧ್ಯಪ್ರವೇಶ ಮಾಡ್ತು ಅಂತ ವಾಪಸ್ ತಗೋತಾರೆ, ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಅಂತ ವಾಪಸ್ ತಗೋತಾರೆ.
ಮನ್ ಮತ್ತೆ ಏನು ಸಂಸ್ಥಾಪಕ ನಿರ್ದೇಶಕರು ಹೇಳಿದ್ರು ಅಂತೇಳಿ ವಾಪಸ್ ತಗೋತಾರೆ. ಹಲವಾರು ಬಾರಿ ವಾಪಸ್ ತಗೊಂಡು ಹೋರಾಟ ಮಾಡ್ತೀವಿ ಮಾಡ್ತೀವಿ ಅಂತೇಳಿ ನೌಕರಿಗೆ ಇವ್ರು ಕೊಡಿಸ್ತಾ ಇರುವಂಥ ವಿಚಾರ ತಮಗೆಲ್ಲ ಗೊತ್ತಾಗ್ತಾ ಇದೆ. ಇನ್ನೊಂದು ಒಕ್ಕೂಟ ಸಂಘಟನೆ ಏನು ಮಾಡ್ತದೆ, ಇವ್ರು ಕರೆ ಕೊಟ್ಟಾಗ ನನ್ನ ಬೆಂಬಲ ಇಲ್ಲ ಅಂತ ಬಹಿರಂಗವಾಗಿ ಹೇಳಿಕೆ ಕೊಡ್ತಾರೆ. ಅವರು ಹೋರಾಟ ಮಾಡಲ್ಲ, ಹೋರಾಟ ಮಾಡ್ತಾ ಇರೋರ್ಗೂ ಬೆಂಬಲ ಇಲ್ಲ. ಫಸ್ಟ್ ಯಾವ್ದಾರ ಒಂದು ಆಗಬೇಕಲ್ಲ. ಸರ್ಕಾರ ಹೇಳಿದೆ, ಪ್ರಣಾಳಿಕೆಯಲ್ಲಿ ಹೇಳಿದೆ ಅಂತ ಹೇಳ್ತಾರಲ್ಲ, ಬಾಕಿ ಎಲ್ಲ ಜಾರಿ ಮಾಡಿದಾರಲ್ಲ, ಇದನ್ನ ಯಾಕೆ ಜಾರಿ ಮಾಡ್ತಾ ಇಲ್ಲ? ಜಾರಿ ಮಾಡ್ತಾ ಇಲ್ಲ ಅಂದಮೇಲೆ ನೀವು ಹೋರಾಟ ರೂಪಿಸ್ಬೇಕು ತಾನೆ. ನೀವಾದ್ರೂ ಹೋರಾಟ ರೂಪಿಸಿದ್ರೆ ಆಗುತ್ತೆ ಅಲ್ವಾ? ನೀವು ಹೋರಾಟ ಮಾತ್ರ ರೂಪಿಸಲ್ಲ. ಕೇಳಿದ್ರೆ ನೌಕರರು ನಿಮ್ಮನ್ನ ಪ್ರಶ್ನೆ ಮಾಡಿದ್ರೆ ಹೇಳ್ತೀರಂತೆ, ನಾವು ಹೋರಾಟ ಕರೆ ಕೊಟ್ರೆ ಅವರು ಬೆಂಬಲ ಕೊಡಲ್ಲ, ಹಾಗೆ ಹೀಗೆ. ರೀ, ಹಿಂದೆ ಕತೆ ಎಲ್ಲ ಬೇಡ ರೀ, ನೀವು ಮಾಡಿ ನೋಡಿ, ಕೊಡ್ತಾರ ಬಿಡ್ತಾರೋ ಅದನ್ನ ಆಮೇಲೆ ಜನ ತೀರ್ಮಾನ ಮಾಡ್ತಾರೆ. ಕೊಡಲ್ಲ ಅಂತ ಅಂದಾಗ ನಿಮ್ ಥರ ಓಪನ್ ಆಗಿ ಒಬ್ಬ ಸಾರಿಗೆ ನೌಕರ ಮುಖಂಡನಾಗಿ ಓಪನ್ ಆಗಿ ನನ್ನ ಬೆಂಬಲ ಇಲ್ಲ ಅಂತ ಹೇಳ್ತೀರಲ್ಲ, ಅವತ್ತು ನೀವು ಹೇಳಿರುವಂಥ ವಿಚಾರ ಅವತ್ತು ಹೇಳಿರುವಂಥ ವಿಚಾರನೇ ಸರಿ ಇಲ್ಲ. ಯಾಕೆ ಅಂತಂದ್ರೆ ಒಬ್ಬ ಸಾರಿಗೆ ನೌಕರ ಮುಖಂಡನಾಗಿ ನೀವು ಬಹಿರಂಗವಾಗಿ ಯಾಕೆ ಹೇಳ್ತೀರಪ್ಪ? ನೀವು ಹೇಳ್ಬೇಕಾಗಿದ್ದಿಷ್ಟೇ ನೋಡ್ರಿ, ಅವ್ರು ಕರೆ ಕೊಟ್ಟಿದಾರಾ, ಯಾವ್ದಕ್ಕೆ ಕರೆ ಕೊಟ್ಟಿದ್ದಾರೆ, ಏನು ಮಾಡಬೇಕು ಏನು ಬಿಡಬೇಕು ನೌಕರು ತೀರ್ಮಾನ ಮಾಡ್ತಾರೆ. ಬೆಂಬಲ ಕೊಡೋದು ಬಿಡೋದು ಅವ್ರ ಧರ್ಮ, ಅವ್ರ ವಿಚಾರ. ಒಳ್ಳೇದು ಮಾಡ್ತೀನಿ ಅಂದರೆ ಬೆಂಬಲ ಕೊಡ್ತಾರೆ, ಕೆಟ್ಟದ್ದು ಮಾಡ್ತೀನಿ ಅಂದರೆ ಬೆಂಬಲ ಕೊಡಲ್ಲ ಅಂತೇಳಿ ಕೈ ತೊಳಿಬೇಕಾಗಿತ್ತು. ನೀವು ಬಹಿರಂಗವಾಗಿ ಓಪನ್ ಆಗಿ ನಮ್ಮ ಬೆಂಬಲ ಇಲ್ಲ ಅಂತ ಸುದ್ದಿಗೋಷ್ಠಿ ಮಾಡಿ ಹೇಳ್ತೀರಿ. ಜೊತೆಗೆ ಒಟ್ಟಾರೆ ನೀವು ಒಂದು ಹೋರಾಟ ರೂಪಿಸಲ್ಲ. ಒಟ್ಟಲ್ಲಿ ನಿಮ್ಮ ಲೆಕ್ಕಾಚಾರ ನೋಡಿದ್ರೆ, ನಿಮ್ಮ ಅವರ ಇಬ್ಬರ ಲೆಕ್ಕಾಚಾರ ನೋಡಿದ್ರೆ ನೌಕರಿಗೆ ಏನು ಸಿಗಬಾರ್ದು, ಅವ್ರ ಬಾಯಿಗೆ ಮಣ್ಣು ಹಾಕ್ಬೇಕು ಅನ್ನುವಂಥ ವಿಚಾರದಲ್ಲಿ ನೀವು ಅನ್ಕೊಂಡಿದ್ದೀರಾ ಅಂತ ಅನ್ಸುತ್ತೆ ನನಗೆ. ಯಾಕೆಂದ್ರೆ ನೌಕರು ಅಷ್ಟು ಗೋಳಾಡ್ತಾ ಇದಾರೆ ರೀ. ಸಂಘಟನೆ ಕಟ್ಟಿರೋದು ನಿಮ್ಮ ಹಿತಕ್ಕಾಗಿ ಅಲ್ಲ, ನಿಮ್ಮ ಸ್ವಾರ್ಥಕ್ಕಾಗಿ ಅಲ್ಲ, ನೌಕರರ ಹಿತಕ್ಕಾಗಿ. ಅದನ್ನ ಅರ್ಥ ಮಾಡ್ಕೊಳ್ಳಿ ಫಸ್ಟು. ನೌಕರ ಹಿತಕ್ಕಾಗಿ ಸಂಘ ಕಟ್ಟಿ ನೀವು ಇವತ್ತು ಇಷ್ಟೊಂದು ಅನ್ಯಾಯ ಆಗ್ತಾ ಇದ್ರು ನೀವು ಸುಮ್ಮನೆ ಇದ್ರಿ ಅಂದ್ರೆ ಎಷ್ಟು ಸರಿ ಅಲ್ಲ? ಪ್ರತಿ ನಾಲ್ಕು ವರ್ಷಕ್ಕೊಂದ್ಸಲ ವೇತನದ ವಿಚಾರ ಹೋರಾಟ ಮಾಡ್ತೀರಿ, ಆ ವೇತನದ ವಿಚಾರ ಸಂಬಂಧ ಆದಮೇಲೆ ಬೇರೆ ಯಾವ ಸಮಸ್ಯೆಗಳ ಬಗ್ಗೆನೂ ಮಾತಾಡಲ್ಲ. ಇವತ್ತು ಮೂಲಭೂತ ಸೌಕರ್ಯಗಳ ವಿಚಾರದಲ್ಲಿ ಭಾಳ ಅನ್ಯಾಯ ಆಗ್ತಿದೆ, ದೌರ್ಜನ್ಯ, ದಬ್ಬಾಳಿಕೆ, ಭ್ರಷ್ಟಾಚಾರಗಳು ನಡೀತಾ ಇದೆ ತುಂಬ. ಇದ್ರ ಬಗ್ಗೆ ಯಾವ ಥರ ಚಕಾರ ಮಾಡ್ತಾ ಇದ್ದೀರಾ? ಯಾವುದಕ್ಕೂ ಎತ್ತಲ್ಲ. ವೇತನದೊಂದು ಆಗೋದ್ಮೇಲೆ ಮುಗ್ದೋಯ್ತು. ಡಿಪೋಗಳಲ್ಲಿ ನೂರ ಎಂಟು ಸಮಸ್ಯೆಗಳೇ ರೀ. ಇವತ್ತು ಚಿಕ್ಕಮಗಳೂರು ಡಿಪೋದಲ್ಲಿ ಡಿಪೋದು ಗಾಡಿಗೆ ತನಿಖಾಧಿಕಾರಿಗಳಿರ್ತಾರೆ. ಇವತ್ತು ಶಕ್ತಿ ಯೋಜನೆಯಲ್ಲಿ ಜಾರಿಯಾಗಿರುವಂಥದ್ದು ಆ ಪ್ರ ಮಹಿಳಾ ಪ್ರಯಾಣಿಕರು ಹಾಸನಕ್ಕೆ ಟಿಕೆಟ್ ತಗೊಂಡಿರುವಂಥದ್ದು. ಅವ್ರ ಹಸ್ಬೆಂಡ್ ಬಂದು ಬೆಂಗಳೂರು ತಗೊಂಡಿರ್ತಾರೆ. ಆದರೆ ಆ ಯಮ್ಮ ತನಿಖಾಧಿಕಾರಿ ಕೇಳಿದಾಗ ಅಲ್ಲಿಗೆ ಕೊಟ್ಟಿದ್ದಾರೆ ಅಂತ ನಾನು ಟಿಕೆಟ್ ನೋಡಲಿಲ್ಲ ಅಂತ ಹೇಳ್ತಾರೆ. ಎಷ್ಟು ಸರಿ ಚಾಲಕರು ಹೇಳ್ತಾರೆ ನಾನು ಹಾಸನಿಗೆ ಕೊಟ್ಟಿರೋದು ಅಂತ ಹೇಳಿ. ಅವ್ರು ಮುಂದುವರೆದು ತಗೋಬೋದಾಗಿತ್ತು, ಅವ್ರು ತಗ ಬಂದು ತಗೋಬೇಕಾಗಿತ್ತು. ಓಲಿ ನಿರ್ವಾಹಕ, ಚಾಲಕ ನಿರ್ವಾಹಕ ಅವನೇನು ಕಾಸು ತಗೊಂಡಿದ್ದಾನ, ಹಣ ತಗೊಂಡಿದ್ದಾನ, ಅವ್ರ ಮೇಲೆ ಪನಿಷ್ಮೆಂಟ್ ಮಾಡಿ ಬೇಡ ಅಂತ ಹೇಳಲ್ಲ. ಜೀರೋ ಟಿಕೆಟ್ ಕೊಟ್ಟು ಬರ್ತಾ ಇರುವಂಥದ್ದು ಮಹಿಳಾ ಪ್ರಯಾಣಿಕರಿಗೆ ಅವ್ರು ತಗೋಬೇಕಾದ್ರೆ ಜವಾಬ್ದಾರಿ ಅವ್ರಿಗಿರ್ಬೇಕು. ಇಲ್ಲಿ ಚಾಲಕ ಕಮ್ ನಿರ್ವಾಹಕರು ಕೆಲಸ ಮಾಡಿ ಎರಡೂ ಕೆಲಸ ಮಾಡಿಕೊಂಡು ಎಷ್ಟು ಸರಿಯಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ನೀವು ಸಂಸ್ಥೆಯವರು ಚಾಲಕ ನಿರ್ವಾಹಕ ಎರಡೂ ಕೊಡಿ, ನಿರ್ವಾಹಕರನ್ನು ಕೊಡಿ ಗಾಡಿಗೆ, ಈ ಸಮಸ್ಯೆ ಬರಲ್ಲ. ಇಂಥ ಸಮಸ್ಯೆಗಳೆಲ್ಲ ಹುಟ್ಟಾಗ್ತಾ ಇದ್ದಾವೆ. ಜೊತೆಗೆ ಒಂದು ವಾ ಒಂದು ದಿನ ಗೈರು ಹಾಜರಿ ಆದರೆ ವಾರದ ರಜೆ ಬರ್ತಾ ಇಲ್ಲ. ಅದನ್ನ ಕೇಳಿದ್ರೆ ಇವ್ರು ಹೇಳ್ತಾರೆ ಮೋಟಾರ್ ವೆಹಿಕಲ್ ಅಮೆಂಡ್ಮೆಂಟ್ ಪ್ರಕಾರ ನಾವು ಅದನ್ನ ತೆಗೆದಿದ್ದೀವಿ ಏನು ಲೆಕ್ಕ ಅಲ್ಲ ರೀ. ನಿಮ್ಮ ಈಗ ಎಮ್ ಇ ಆ್ಯಕ್ಟು ವಾಹನ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೆಂಟಲ್ಲಿ ಬಂದಿರುವಂಥದ್ದು. ನೀವು ಈಗ ಆರ್ಡರ್ ಮಾಡಿರೋದು ಯಾವಾಗ? ಎರಡು ಸಾವಿರದ ಹದಿನೆಂಟಲ್ಲಿ. ಅಲ್ಲಿಂದ ಇಲ್ಲಿ ತನಕ ಬಂತಲ್ಲ, ಈಗ ಯಾಕೆ ನೀವು ಹೊಸ ಆರ್ಡರ್ ಮಾಡಿದ್ರಿ? ಅದನ್ನ ಯಾವ ಸಂಘಟನೆನೂ ಪ್ರತಿರೋಧ ಮಾಡಲಿಲ್ಲ, ವಿರೋಧ ಮಾಡಲಿಲ್ಲ. ಸುಮ್ಮನೆ ಹೋಗಿ ಮನವಿ ಕೊಟ್ರೆ ಏನ್ರಿ ಪ್ರಯೋಜನ? ಜೊತೆಗೆ ನಿಗಮದಿಂದ ನಿಗಮಕ್ಕೆ ವರ್ಗಾವಣೆ, ಕಳೆದ ಬಾರಿ ಹೋರಾಟ ಮಾಡಿದಾಗ ಎರಡು ಪರ್ಸೆಂಟು ಪ್ರತಿ ವರ್ಷ ಕೊಡಬೇಕು ನಿಗಮದಿಂದ ನಿಗಮಕ್ಕೆ ವರ್ಗಾವಣೆ ಅಂತೇಳಿ ಆದೇಶ ಮಾಡಿದ್ರು ಅಂತೇಳಿ ಆಯಿತು. ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಆಗಿದೆ, ಅಲ್ಲಿಂದ ಇಲ್ಲಿ ತನಕ ಆಗಲಿಲ್ಲ. ಇನ್ನೇನು ಇನ್ನೊಂದು ಒಂದು ತಿಂಗಳು ಒಂದೂವರೆ ತಿಂಗಳು ಹೋದರೆ ಮೂರು ವರ್ಷ ಆಗೋಯ್ತದೆ. ಯಾವಾಗ ಮಾಡ್ತಾರೆ ಅವ್ರನ್ನ? ಪಾಪ ಅವರು ಕಾಯ್ತಾ ಇದ್ದಾರೆ ಬಕ್ಕಪಕ್ಷಿಗಳ ಥರ, ನಾವು ಊರಿಗೆ ಹೋಗ್ಬೇಕು, ಇಲ್ಲಿ ವೇತನವೂ ಜಾಸ್ತಿ ಆಗ್ತಾ ಇಲ್ಲ, ನಮ್ಮ ಊರಿಗೆ ಹೋದ್ರೆ ನಾವೇನೋ ಜೀವನ ಮಾಡ್ಕೊಂಡು ಹೋಗ್ಬೋದು ಅಂತೇಳಿ ಕಾಯ್ತಾ ಇದ್ದಾರೆ. ಅಂಥ ನೌಕರಿಗೆ ಏನು ಮಾಡ್ತಾ ಇದ್ದೀರಿ ನೀವು? ಯಾಕೆ ಹೋರಾಟ ಮಾಡ್ತಾ ಇಲ್ಲ? ಜೊತೆಗೆ ಒಂದು ಈ ಕ್ಯಾಶ್ಲೆಸ್ ವಿಚಾರ, ಈ ಕೆ ಎಸ್ ಆರ್ ಸಿಲಿ ಒಂದರಲ್ಲಿ ಮಾತ್ರ ಜಾರಿಯಾಗಿದೆ. ಹಲವಾರು ಹಾಸ್ಪಿಟ್ಲ್ಗಳು ವಿಚಾರದಲ್ಲಿ ಹಲವಾರು ಜನ ನೌಕರರು ನಮಗೆ ಭಾಳ ದೂರುಗಳು ಕೊಟ್ಟಿದ್ದಾರೆ. ಅಣ್ಣ, ಇಲ್ಲಿ ಒಂದೂವರೆ ಲಕ್ಷ ಖರ್ಚಾಗಿದ್ರೆ ಒಂದು ಲಕ್ಷ ಕೊಡ್ತಾರೆ, ಇನ್ನು ಐವತ್ತು ಸಾವಿರ ಕಟ್ಟಬೇಕು ಅಂತ ಹೇಳ್ತಾರೆ. ಕಟ್ಟಲಿಲ್ಲ ಅಂತಂದರೆ ನಾವು ಬಿಡುಗಡೆ ಮಾಡಲ್ಲ ಅಂತ ಹೇಳ್ತಾರೆ. ಜೈಲ್ ಥರ ನಮಗೆ ವಾಸ ಆಗ್ಬಿಟ್ಟಿದೆ ಅಂತ ಹಲವಾರು ಜನ ನನಗೆ ಫೋನ್ ಮಾಡಿದಾಗ, ನಾನು ಕೂಡ ಕೇಂದ್ರ ಕಚೇರಿಗೆ ಮಾತಾಡಿದಾಗ ಕೆಲವೊಂದಷ್ಟು ಜನಕ್ಕೆ ಕೆಲಸಗಳಾಗಿವೆ, ಇನ್ನೂ ಕೆಲವೊಂದಷ್ಟು ಜನಕ್ಕೆ ಹಾಸ್ಪಿಟ್ಲೆಲ್ಲ ಜೈಲ್ ಥರ ಟ್ರೀಟ್ ಮಾಡ್ತಾ ಇದ್ದಾರೆ ಅಂತೇಳಿ ನೋವು ತೋಡ್ಕೊತಾ ಇದ್ದಾರೆ. ಈಗ ಮೊನ್ನೆ ಮೊನ್ನೆ ಹರಿಹರ ಘಟಕ ಪಾಪ ಹೆಡ್ ಮೆಕ್ಯಾನಿಕ್ಕು ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ, ಅವ್ರು ತೀರೋಗಿದ್ದಾರೆ. ಸುಮಾರು ಎರಡೂವರೆ ಲಕ್ಷ ಖರ್ಚಾಗಿದೆ. ಸಂಸ್ಥೆಯಿಂದ ಎರಡು ಲಕ್ಷ ಕೊಡ್ತಿದ್ದಾರೆ, ಇನ್ನು ಐವತ್ತು ಸಾವಿರ ನೀವೇ ಕಟ್ಟಬೇಕು ಅಂತೇಳಿ ಒತ್ತಡ ಮಾಡಿದ್ರಂತೆ, ಇಲ್ಲಾಂದ್ರೆ ಬಾಡಿ ಕೊಡಲ್ಲ ಅಂತ ಹೇಳಿದ್ರಂತೆ. ಆಗ ಘಟಕ ವ್ಯವಸ್ಥಾಪಕರು ಮತ್ತು ಅಲ್ಲಿ ಚಾರ್ಜ್ ಮ್ಯಾನು ಇವರೆಲ್ಲ ಸೇರಿಕೊಂಡು ಮಾಮೂಲಿ ಸಿಬ್ಬಂದಿಗಳ ಜೊತೆ ಸಿಬ್ಬಂದಿಗಳ ಜೊತೆ ಮಾತುಕತೆ ಮಾಡಿ ಸುಮಾರು ನಲ್ವತ್ತು ಸಾವಿರ ಕಲೆಕ್ಷನ್ ಮಾಡಿದ್ರಂತೆ.
ಅದನ್ನು ಕೊಡಲಿಕ್ಕೆ ಹೋಗ್ತಿರು ಅಂತ ಹೇಳಿ ಆಮೇಲೆ ಲಾಸ್ಟ್ಗೆ ಸಂಸ್ಥೆಯವರು ಕೊಟ್ಟರು ಅನ್ನುವಂಥ ವಿಚಾರ ಬಂದಿದೆ. ಅದು ನಲ್ವತ್ತು ಸಾವಿರ ಎಲ್ಲೂ ಕೊಟ್ಟರು ಏನು ಮಾಡಿದ್ರು ಗೊತ್ತಿಲ್ಲ ಅದು. ಆದರೆ ಕ್ಯಾಶ್ಲೆಸ್ ವಿಚಾರ ಯಾಕೆ ತಗೊಬಂದರು? ಒಂದು ರೂಪಾಯಿದೇ ಚಿಕಿತ್ಸೆ ಕೊಡಲಿ ಅಂತೇಳಿ. ಇವರು ಸಿ ಜಿ ಎಚ್ ಎಸ್ ರೇಟ್ನಲ್ಲಿ ಬಿ ಇವರು ಮಾಡೋದಾದರೆ ಮತ್ತು ನಮ್ಮ ನೌಕರ ಹತ್ರ ಹಣ ಯಾಕೆ ತಗೋಬೇಕಾಗಿದೆ? ಜೊತೆಗೆ ಈಗ ನವೆಂಬರ್ ಎರಡರಿಂದ ಇನ್ನೊಂದು ಆರ್ಡರ್ ಮಾಡಿದ್ದಾರೆ, ಔಟ್ ಪೇಷೆಂಟ್ಗೆ ಚಿಕಿತ್ಸೆ ಕೊಡಬೇಡಿ, ಹಣ ಕೊಟ್ಟರೆ ಮಾಡಿ ಅಂತೇಳಿ, ಮುಂದುವರಿಸಿ ಅಂತೇಳಿ. ಯಾವ್ದ್ರಿ ಕ್ಯಾಶ್ಲೆಸ್ ಇದು? ಹಿಂದೆ ನಾವು ಖರ್ಚು ಮಾಡ್ತಿದ್ವಿ, ಬಂದು ಹಣ ತಗೋತಾ ಇದ್ವಿ, ರಿಯಂಬರ್ಸ್ಮೆಂಟ್ ಮಾಡ್ತಾಯಿದ್ರು. ಇವಾಗ ಮೊದಲೇ ಹಣ ತಗೋತಾರೆ, ಅದರಲ್ಲಿ ಇಷ್ಟು ಕೊಡಲ್ಲ ಅಷ್ಟು ಕೊಡಲ್ಲ ಅಂತೇಳಿ ಧಮಕಿ ಹಾಕ್ತಾರೆ. ಈಗ ನಮ್ಮ ಮುಖಂಡರುಗಳಿಗೆ ಯಾರ್ಯಾರು ಕಂಪ್ಲೇಂಟ್ ಮಾಡಿದ್ರೆ ಅವ್ರಿಗೆ ನಿಮ್ಗೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅನ್ನುವಂತ ಎದುರಿಸುವಂಥದ್ದು. ಇವೆಲ್ಲ ಕಿರುಕುಳ. ಇಲ್ಲೆಲ್ಲ ಒಕ್ಕೂಡ್ತವ್ರು, ನಾನು ಮಾಡಿಸಿದ್ದು ನಾನು ಮಾಡಿಸಿದ್ದು ಕ್ಯಾಶ್ಲೆಸ್ಸು, ವರ್ಗಾವಣೆ ನಾನು ಮಾಡಿಸಿದ್ದು ಅಂತ ಎದೆ ತಟ್ಕೊಂಡು ಹೇಳ್ತಾ ಇದ್ರಲ್ಲಪ್ಪ, ಯಾಕಪ್ಪ ಹೋರಾಟ ಮಾಡ್ತಾ ಇಲ್ಲ? ಎಷ್ಟು ಸಮಸ್ಯೆ ಬಂದಿಲ್ಲಪ್ಪ ನಿಮಗೆ? ನಿಮ್ಗೆ ಹೇಳ್ದಾಗ ನೀವೇನು ಹೇಳ್ತೀರಿ? ಏ ತುಂಬ ಒಳ್ಳೇದು ಅಂತ ನೀವೇ ಹೇಳ್ತೀರಂತೆ. ನೌಕರಿಗೆ ಹೇಳ್ತಾರೆ, ದೂರು ಕೊಡ್ತಾ ಇದ್ದಾರೆ ನೌಕರರು, ನಾವು ಕ್ಯಾನ್ಸಲ್ ಮಾಡ್ಕೋತೀವಿ, ನಮ್ಮ ಹಣ ಇಟ್ಕೊಂಡು ನಮಗೆ ಚಿಕಿತ್ಸೆ ಸರಿಯಾಗಿ ಕೊಡ್ತಾ ಇಲ್ಲ ಅಂತೇಳಿ. ಇಂಥವು ಹಲವಾರು. ಮತ್ತೆ ಡಿಪೋದಲ್ಲಿ ರೆವಿನ್ಯೂ ವಿಚಾರ ಇರ್ಬೋದು, ಮತ್ತೆ ರಜದ ವಿಚಾರ ಇರ್ಬೋದು, ಮೂಲಭೂತ ಸೌಕರ್ಯ, ಕುಡಿಯೋ ನೀರು, ಶೌಚಾಲಯ, ಇವ್ಯಾವು ಸರಿ ಇಲ್ಲ ಅಂತೇಳಿ ನನಗೆ ಹಲವಾರು ಜನ ಫೋನ್ ಮಾಡಿ ತಿಳಿಸ್ತಾ ಇದ್ದಾರೆ. ಕಿರುಕುಳ ಮೇಲೆ ಕಿರುಕುಳ, ದುಡ್ಡು ಕೊಟ್ಟವನಿಗೆ ಕರೆಕ್ಟಾಗಿ ರೂಟ್ ಕೊಡೋದು. ಜೊತೆಗೆ ಈ ಕೌನ್ಸಿಲಿಂಗ್ ರೂಟ್ಗಳು ಮಾಡಿದ್ದಾರೆ, ಅಲ್ಲೂ ಕೂಡ ಭ್ರಷ್ಟಾಚಾರ ಸಿಕ್ಕಾಪಟ್ಟೆ ಎಗ್ಗಿಲ್ದೆ ನಡೀತಾ ಇದೆ ಅನ್ನುವಂಥ ವಿಚಾರ ನಮ್ಮ ಗಮನಕ್ಕೆ ಬಂದಿರುವಂಥದ್ದು. ಕೆಲವೊಂದು ಡಿಪೋ, ನಾನು ಹೆಸರು ಹೇಳಲ್ಲ, ಮುಂದೆ ಹೇಳಿ ತಿಳಿಸ್ತೀನಿ. ಅವರು ಏನು ಕೌನ್ಸಿಲಿಂಗಲ್ಲಿ ರೂಟ್ ತಗೊಂಡಿರ್ತಾರೆ ಅವರು ಕೊಡಲ್ವಂತೆ, ಬೇರೆಯವರು ಕೊಡ್ತಾರೆ ಅಂತ ದುಡ್ಡು ತಗೊಂಡು. ಏನ್ರಿ ಇದು ವ್ಯವಸ್ಥೆ? ನಾನು ಇದ್ರ ವಿಚಾರದಲ್ಲಿ ಮೇಲ್ ಸಿ ಟಿ ಎಮ್ ಅವ್ರಿಗೂ ಕೂಡ ಗಮನಕ್ಕೆ ತಂದಿದ್ದೀನಿ. ಅವ್ರು ಮಾಡಲಿಲ್ಲ ಅಂದರೆ ಎಸ್ ಎನ್ ಡಿ ಅವ್ರಿಗೆ ಗಮನಕ್ಕೆ ತರ್ತೀನಿ ಅಂತಲೂ ಕೂಡ ಹೇಳಿದ್ದೀನಿ. ಈ ರೀತಿ ಹಲವಾರು ನೂರೆಂಟು ಸಮಸ್ಯೆ ಇದೆ ರೀ. ಯಾವ ಸಂಘಟನೆಗಳು ಹೋರಾಟ ಎಲ್ಲ ಮಾಡ್ತಿದ್ದೀರಿ, ಹೋಯ್ತೀರಿ, ಮನವಿ ಕೊಡ್ತೀರಿ, ಫೋಟೋ ಹೊಡ್ಕತ್ತೀರಿ, ಬಂದ್ಬಿಡ್ತೀರಿ, ಸಮಸ್ಯೆ ಬಗೆಹರಿತದಾ? ಆಮೇಲೆ ಜೊತೆಗೆ ಇನ್ನೊಂದು I A S I P ಎಸ್ಗಳು ಯಾರು ಅಧಿಕಾರಿಗಳು ನಿವೃತ್ತರಾಗ್ತಾರೆ, ಇವ್ರನ್ನ ಹೋಗಿ ಬೊಕ್ಕೆ ಕೊಡೋದು, ಸಾಲ ಹತ್ಸೋದು, ಅಭಿನಂದಿಸೋದು ಅಂದರೆ ನೀವು ಏನಕ್ಕೆ ಕೆಲಸ ಮಾಡ್ತಾಯಿದ್ದೀರಿ? ನೌಕರಿಗಾಗಿ ಅಲ್ಲ, ಅವ್ರಿಗೆ ನೀವು ಪರಿಚಯ ಆಗಬೇಕು, ನಿಮ್ಮಿಂದ ಅವರು ಕ್ರೆಡಿಟ್ ತಗ, ನಿಮ್ಮ ಹಿಂಬಾಲಕರು ಏನಿರ್ತಾರೆ ಅವ್ರಿಗೆ ಅವ್ರ ಕೆಲಸಗಳೇನಿದಾವೆ ಅವು ಮಾಡೋಕ್ ಸಲುವಾಗಿ ನೀವು ಅವ್ರಿಗೋಗಿ ಸಾಲು ಬೊಕ್ಕೆಗಳು ಕೊಡ್ತೀರಾ?
ನೌಕರರು ಇವತ್ತು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಂಡಿದ್ದಾರೆ, ಗೋಳು ಇಡ್ತಾ ಇದ್ದಾರೆ, ಕಣ್ಣೀರು ಇಡ್ತಾ ಇದ್ದಾರೆ. ಕೆಲವೊಂದು ಜನ ಆ ಕಿರುಕುಳ, ಎಷ್ಟೋ ಕಿರುಕುಳ ತಾರದಾದ್ರೆ ಆತ್ಮಹತ್ಯೆಗಳು, ಪ್ರಾಣ ಕಳ್ಕೊಂಡಿದ್ದಾರೆ. ಆತ್ಮಹತ್ಯೆ ಮಾಡಿಕೊಂಡು ಜೀವನ ಮಾಡೋಕ್ಕಾಗ್ದಲೇ ಎಷ್ಟೋ ಜನ ಪ್ರಾಣ ಕಳ್ಕೊತಾ ಇದ್ದಾರೆ. ನೀವು ಸಂಘಟನೆಗಳು ಕಟ್ಟಿರೋದು ನಿಮ್ಮ ಸ್ವಾರ್ಥಕ್ಕಾಗಿ, ನಿಮ್ಮ ಹಿಂಬಾಲಕರಿಗಾಗಿ ಅಲ್ಲ, ನೌಕರ ಹಿತಕ್ಕಾಗಿ. ಅದಕ್ಕೆ ನೌಕರರು ಏನು ಹೇಳ್ತಾರೆ, ಸಂಘಟನೆ ಹಟಾವೋ, ನೌಕರು ಬಚಾವೋ ಅಂತ ಅಭಿಯಾನ ಮಾಡೋಣ, ಅದಕ್ಕೆ ನೀನೇ ಮುಂದಾಳತ್ವ ವಹಿಸ್ಕೊಳ್ಳೋಣ ಅಂತ ಹೇಳ್ತಾರೆ. ನಿಮ್ ನಿಮ್ಗೆ ಯಾವ ರೀತಿ ಹೇಳ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ನಿಮ್ಮ ಆಟ ನೋಡೇ ಸರ್ಕಾರಗಳು ಇವತ್ತು ಈ ಪರಿಸ್ಥಿತಿ ನಡಿ ನಡ್ಕೊತಾ ಇರುವಂಥದ್ದು. ಆಡಳಿತ ಮಂಡಳಿ ಇವತ್ತು ಏನೇನು ನಮಗೆ ಸೌಲಭ್ಯಗಳು ಕೊಡಬೇಕು ಅದನ್ನು ಕೊಡ್ತಾ ಇಲ್ಲ. ಯಾಕೆ ಸರಿಯಾದ ಟೈಮ್ಗೆ ಯಾವ್ಯಾವ ಸೌಲಭ್ಯ ಕೊಡ್ಬೇಕು ಅದನ್ನೆಲ್ಲ ಯಾಕೆ ಕೊಡ್ತಾ ಇಲ್ಲ ಅಂದರೆ ಇದೆ. ಇ ಎಲ್ ಎನ್ಕೇಸ್ಮೆಂಟ್ ಎಷ್ಟು ವರ್ಷದ ಬರ್ಬೇಕ್ರಿ ಬಿ ಎಮ್ ಟಿ ಸಿನಲ್ಲಿ? ಡಿ ಎಗಳು ಆಗ ಎಲ್ಲ ಸರ್ಕಾರಿ ನೌಕರಿಗೆ ಆಗ ಸಮಯಕ್ಕೆ ಕೊಡ್ತಾರೆ, ನಮ್ಮಲ್ಲಿ ಯಾಕೆ ಕೊಡಲ್ಲ? ನಮ್ಗೆ ಯಾಕೆ ಕೊಡಬೇಕು, ಕೊಡಬಾರ್ದು ಅವರು? ನಮ್ಗೋಗಿ ಕೊಡ್ಬೇಕಲ್ಲ. ಆ ಕೊಡಬೇಕು ಅಂದರೆ ನೀವು ಒತ್ತಾಯ ಮಾಡಬೇಕು, ಹೋರಾಟ ಮಾಡಬೇಕು. ನೀವು ಬರೀ ಹೋಗಿ ಸೋ ತೋರಿಸ್ತೀರಿ, ಮನವಿ ಕೊಡ್ತೀರಿ, ಫೋಟೋ ಹೊಡ್ಕೊಂಡ್ಬಿಟ್ಬಿಡ್ತೀರಿ, ಆವಾಗ ಗ್ರೂಪ್ ಕಾಲ್ ಹಾಕ್ಬಿಡೋದು. ಅದಕ್ಕೆ ಎಷ್ಟೋ ಜನ ಕಾಮೆಂಟ್ ಮಾಡಿ, ಹಾ ಒಳ್ಳೆ ಸೂಪರ್ ಅಣ್ಣ ಸೂಪರ್ ಅಣ್ಣ ಅಂತಾರೆ. ಇದೆಯಾ ನೀವು ಮಾಡೋದು? ಕೆಲವೊಂದಷ್ಟು ಜನ ಬೈತಾರೆ, ಇದೇ ಆಗೋಯ್ತು ಇವರು ಬಂಡವಾಳ ಅಂತ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಸಂಘಟನೆಗಳಿಗೆ ನೀವೆಲ್ಲ ಒಗ್ಗೂಡಿ ಒಟ್ಟಾರೆ ಈ ಸರ್ಕಾರ ಮಾಡ್ತಾ ಇರುವಂಥದ್ದು, ಆಡಳಿತ ಮಂಡಳಿ ಮಾಡ್ತಾ ಇರುವಂಥದ್ದನ್ನ ವಿರೋಧಿಸಿ ನೀವು ಒಗ್ಗೂಡಿ ನ್ಯಾಯ ಕೊಡಿಸಿ. ಮೂವತ್ತೆಂಟು ತಿಂಗಳು ಅರಿಯರ್ಸ್ ಬಾಕಿ ಇದೆ. ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಜಾಸ್ತಿ ಆಗ್ಬೇಕಾಗಿದೆ. ಈಗ ಎರಡು ವರ್ಷ ಆಗೋಯ್ತದೆ, ಇನ್ನೊಂದು ತಿಂಗಳು ಆದ್ರೆ ತುಂಬ ಕಷ್ಟದಲ್ಲಿದ್ದಾರೆ. ನೆಕ್ಸ್ಟ್ ಸರ್ಕಾರಗಳು ಇನ್ನೂ ಕಾಲಹರಣ ಮಾಡೋಕೆ ಹೋಗ್ತಾ ಇದ್ದಾವೆ, ನಿಮ್ಮನ್ನ ಯಾಮಾರಿಸ್ತಾರೆ. ಅದೇ ಹೇಳ್ತೀನಲ್ಲ, ಹಾವು ಬಂತು ಹಾವು ಹಾವು ಬಿಡ್ತಾ ಇದ್ದೀನಿ ಹಾವು ಬಿಡ್ತಾ ಇದ್ದೀನಿ ಅಂತ. ಅವು ಬಿಡಲ್ಲ, ಅದು ಕಚ್ಚಲ್ಲ, ಇಲ್ಲ ಹಾವು. ಹಂಗೆ ಹಲವಾರು ಜನ ಇವತ್ತು ವರ್ಗಾವಣೆ ಆಗಿ ಊರಿಗೆ ಹೋಗಿ ಆ ನೆಮ್ಮದಿಯಾಗಿ ಜೀವನ ಮಾಡ್ತಾರೆ. ಹಲವಾರು ಜನ ಫೋನ್ ಮಾಡ್ತಾರೆ, ಅದ್ರ ಬಗ್ಗೆ ಏನು ಕಣ, ಏನು ಬೇರೆಯವ್ರು ಯಾರು ಮಾತಾಡ್ತಾರೆ, ನೀವು ಸುಮ್ಮನೆ ಆಗ್ಬಿಟ್ರಲ್ಲಣ್ಣ ಅಂತ. ಒಂದಿನದ್ದು ಗೈರು ಹಾಜರಿ ಆದ್ರೆ ವಾರದ ರಜೆ ಇಲ್ಲ ರೀ. ಎರಡ್ ಸಾವಿರದ ಹದಿನೆಂಟರಲ್ಲಿ ಆರ್ಡರ್ ಆಗಿರೋದು ಕ್ಯಾನ್ಸಲ್. ಹೋರಾಟ ಮಾಡ್ರಿ, ಮನವಿ ಕೊಡೋದಲ್ಲ, ಹೋರಾಟ ಮಾಡಿ. ಯಾಕೆ ಕೊಡಲ್ಲ? ಅಮೆಂಡ್ಮೆಂಟು, ವಾಹನ ಕಾಯ್ದೆ ಅಮೆಂಡ್ಮೆಂಟ್ ಇವತ್ತು ಬಂದಿರೋದಲ್ಲ, ಸಾವಿರದ ಒಂಬೈನೂರ ನಲವತ್ತೆಂಟಲ್ಲಿ. ಅನಾವಶ್ಯಕವಾಗಿ ನೌಕರಿಗೆ ಅನ್ಯಾಯ ಆಗ್ತಾ ಇದೆ. ಒಂದಿನ ಗೈರು ಹಾಜರಿ ಆದ್ರೆ ವೀಕ್ಲಿ ಆಫ್ ಗೈರು ಹಾಜರಿ ಮಾಡ್ತಾ ಇದ್ದಾರೆ. ನೀವು ಅರ್ಥ ಮಾಡ್ಕೊಳ್ಳಿ, ತುಂಬಾ ಕಷ್ಟದಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಎಷ್ಟು ಕಷ್ಟ ಅಂದ್ರೆ, ಈಗ ಸರ್ಕಾರಿ ನೌಕರಿಗೆ ಎಷ್ಟು ಕೆಲಸ ಇದೆ, ಅದೇ ಸಾರಿಗೆ ನೌಕರಿಗೆ ಎಷ್ಟು ಕೆಲಸ ಇದೆ. ಬಾರ್ಡ್ರಲ್ಲಿ ಹೆಂಗೆ ಸೈನಿಕರು ಕೆಲಸ ಮಾಡ್ತಾರೆ ಆ ರೀತಿ ಕೆಲಸ ಮಾಡಬೇಕು. ಇಲ್ಲಿ ಒಂದು ಚೂರು ಕಣ್ಣು ಮುಚ್ಚಿದ ಅಂದ್ರೆ ಐವತ್ತು ಅರವತ್ತು ಜನ ಕುಟುಂಬ ಏನಾಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಅಷ್ಟು ಮಾಡಿ ಮಾಡಿದ್ರು ನೆಮ್ಮದಿ ಇಲ್ಲ. ಈ ಕೆಲವೊಂದು ಎಷ್ಟು ಎಚ್ ಓಡಿಗಳಿದ್ದಾರೆ ನಮ್ಮ ಸಾರಿಗೆ ಸಂಸ್ಥೆನಲ್ಲಿ, ಅವ್ರು ಒಡ್ತುಂಬದವರು ಒಳ್ಳೆ ಎ ಸಿನಲ್ಲಿ ಒಳ್ಳೆ ಟೈಮ್ ಟೈಮ್ ಊಟ ಮಾಡ್ಕೊಂಡು ಕಾಫಿ ತಿಂಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅವ್ರಿಗೇನ್ರಿ ನಮ್ಮ ನೌಕರ ಕಷ್ಟ ಗೊತ್ತಾಗಬೇಕು? ಹೋಗಿ ಬಸ್ನಲ್ಲಿ ಬ ಸೊಳ್ಳೆ ಕಚ್ಚಿಸ್ಕೊಂಡು ಅವರು ಹತ್ತಿ ಜನ ಪ್ರಯಾಣಿಕರು ಓಡಾಡಿರ್ತಾರಲ್ಲ, ಆ ಗಲೀಜು ತುಳಿದು ಓಡಾಡಿರ್ತಾರಲ್ಲ, ಅದ್ರ ಮೇಲೆ ನಾವು ರಟ್ಟಾಸ್ಕೊಂಡು ಮಲಗಿರ್ತೀವಲ್ಲ, ಅವತ್ತು ಒಂದಿನ ಬಂದು ಬಂದು ಮಲಿಕಳಿ ಎಚ್ ಒಡಿಗಳು ಗೊತ್ತಾಯ್ತದೆ ಅವ್ರ ಕಷ್ಟಗೆ, ನೌಕರ ಕಷ್ಟ ಏನು ಅಂತ. ಸರ್ಕಾರ ಇದೇ ರೀತಿ ಕಾಲಹರಣ ಯಾಕೆ ಮಾಡ್ತಾ ಇದೆ ಅಂದ್ರೆ ನಿಮ್ಮ ವೀಕ್ನೆಸ್ಸು, ಈ ಸಂಘಟನೆಗಳ ವೀಕ್ನೆಸ್ಸು. ಎತ್ತು ಏರಿಗೆ ಕೋಣ ನೀರಿಗೆ ಅಂತೇಳಿ ಆಟ ಆಡ್ತಾ ಇದ್ರಿ ನೀವು. ನೌಕರರು ಹೊಟ್ಟೆ ಮೇಲೆ ಹೊಡಿಬೇಡಿರಿ, ನೌಕರು ಸಾಪ ತಟ್ಟದೆ ಬಿಡಲ್ಲ ನಿಮಗೆ. ಬರೀ ಯಾವುದೇ ಒಂದು ಸಹಕಾರ ಸಂಘದ ಚುನಾವಣೆಗಳಿದ್ರೆ ಏನ್ ನಾ ಮುಂದೆ ತಾ ಮುಂದೆ ಅಂತೇಳಿ ನುಗ್ಗುದ್ದೇ ನುಗ್ಗುದ್ದು ಡಿಪೋಗಳಿಗೆ ಓಟ್ ಕೇಳಕ್ಕೆ. ಯಾಕೆ ಅಲ್ಲಿ ಭಾಳ ಇನ್ಕಮ್ ಬರ್ತಾ ಇದೆಯಲ್ಲ, ಅದು ತಿಂದು ತೇಗಿದಿರಲ್ಲ, ಆ ರುಚಿ ಅದು ನಿಮಗೆ. ನೌಕರರು ವಿಚಾರದಲ್ಲಿ ಪ್ರಶ್ನೆ ಮಾಡಿ ಅಂದ್ರೆ ಆಗಲ್ಲ. ನೂರೆಂಟು ಸಮಸ್ಯೆಗಳಿದಾವೆ. ವೇತನ ಒಂದೇ ಅಲ್ಲ, ವೇತನ ಆದ್ಮೇಲೆ ಕೈ ತೊಳೆದ್ಬಿಡೋದು. ಪ್ರತಿ ನಾಲ್ಕು ವರ್ಷಕ್ಕೊಂದ್ಸಲ ಇದೇ ಆಗಿರೋದು. ಅದಕ್ಕೆ ನೌಕರರು ಇವತ್ತು ನಮ್ಗೆ ಒಳ್ಳೆ ವೇತನ ಬೇಕಪ್ಪ, ಸರ್ಕಾರಿ ನೌಕರಿಗೂ ನಮಗೂ ಭಾಳ ಡಿಫ್ರೆನ್ಸ್ ಇದೆ, ಸರಿ ಆಗ್ಬೇಕಪ್ಪ ಅಂತ ಒತ್ತಡ ಮಾಡ್ತಾ ಇದ್ದಾರೆ. ಕರೆ ಕೊಡ್ರಿ, ಯಾರು ಕರೆ ಕೊಡ್ರಿ. ನೌಕರರು ತುಂಬ ಕಷ್ಟದಲ್ಲಿ ಜೀವನ ಮಾಡ್ತಾ ಇದ್ದಾರೆ. ವರ್ಗಾವಣೆಗಳು ವೀಕ್ಲಿ ಆಫ್ ಇರ್ಬೋದು, ಭ್ರಷ್ಟಾಚಾರ, ಡಿಪೋಗಳಲ್ಲಿ ದುಡ್ಡು ಕೊಟ್ಟವನಿಗೆ ಮಾತ್ರ ಬೆಲೆ ಕೊಡ್ತಾರೆ, ಇಲ್ಲಾಂದ್ರೂ ಕೊಡಲ್ಲ, ಇನ್ನು ಗೈರು ಹಾಜರಿ ಮಾಡ್ತಾರೆ. ಹಿಂಗೆ ನನಗೆ ಒಂದು ವಿಚಾರ, ಉಡುಪಿ ಡಿಪೋದಲ್ಲಿ ಒಂದು ಕಂಪ್ಲೇಂಟ್ ಬಂತು. ಏನಪ್ಪ ಅಂತಂದರೆ ಐನೂರು ರೂಪಾಯಿ ಕಲೆಕ್ಟ್ ಮಾಡಿ ಏನೋ ಆಯುಧ ಪೂಜೆ ಗ್ರ್ಯಾಂಡಾಗಿ ಆಚರಿಸ್ತಾ ಇದ್ದಾರೆ ಅಂತೇಳಿ, ಅದು ವೇತನ ಪಟ್ಟಿನಲ್ಲೇ ಕಟ್ ಮಾಡಿಕೊಂಡು. ಅದ್ರ ಸಂಬಂಧ ನಾನು ಕೇಂದ್ರ ಕಚೇರಿಗೆ ಮಾತಾಡಿ ಅವ್ರಿಗೂ ಮಾತಾಡಿ ಎಲ್ಲ ಮಾತಾಡಿದ್ಮೇಲೆ ಅವ್ರು ಅವ್ರಿಗೆ ವಾಪಸ್ ಜನ ಕೊಟ್ಟರು. ಅವ್ರು ದೂರು ಕೊಟ್ಟರು ಅಂತೇಳಿ ಅವ್ರಿಗೆ ಹಬ್ಬಕ್ಕೆ ಹಬ್ಬದಲ್ಲಿ ಜಿ ಎಚ್ ತಗೊಂಡಿದ್ರು, ಎಫ್ ಎಚ್ ತಗೊಂಡಿದ್ರು ಅಂಥವ್ರಿಗೆ ನಲವತ್ತೈವತ್ತು ಜನಕ್ಕೆ ಆಬ್ಸೆಂಟ್ ಮಾಡಿದ್ದಾರೆ. ಅಂದರೆ ಇವ್ರಿಗೆ ಯಾರು ಕ ಸಹಕಾರ ನೀಡಲ್ಲ ಅವ್ರನ್ನ ಬಲಿ ಮಾಡುವಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ನೀವು ಯಾರು ಕೇಳ್ತಿದ್ದೀರಾ ಸಂಘಟನೆಗಳು, ನಿಮ್ಮ ಹಿತ ಯಾರು ನಿಮ್ಮ ಹಿಂಬಾಲಕರವ್ರೆ ಅವ್ರಿಗೆ ನಿಮ್ಮ ಕೆಲಸಗಳಾಗಬೇಕು, ನಿಮ್ಮ ಹೆಸರು ರಾರಾಜಿಸ್ಬೇಕು. ಹೋಗಿ ಫೋಟೋ ಶೂಟ್ ಮಾಡ್ಕೊಬಿಡಿ. ಇದೇ ಆಗೋಯ್ತು ನಿಮ್ಮ ಜನ್ಮಕ್ಕೆ. ನಾನು ಮತ್ತೆ ಈ ಹೋರಾಟ ಜಂಟಿ ಸಂಘಟನೆಯವರು ಈ ಕರೆ ಕೊಡ್ತಾರೆ, ವಾಪಸ್ ತಗೋತಾರೆ, ಕರೆ ಕೊಡ್ತಾರೆ, ವಾಪಸ್ ತಗೋತಾರೆ. ಏನಕ್ಕೆಪ್ಪ? ಚಿರತೆ ಬಂತು ಚಿರತೆ, ಹುಲಿ ಬಂತು ಹುಲಿ ಅಂತೇಳಿ ತೋರಿಸಿ ಎದುರಿಸೋದಕ್ಕ ನೌಕರಿಗೆ ತುಂಬ ಭಾಳ ಅನ್ಯಾಯ ಆಗ್ತಿದೆ. ಈಗಲಾದ್ರೂ ಈಗ ಮುಂದೆ ಹಿಂಗೆ ಕಾಲಹರಣ ಮಾಡಿ ಸರ್ಕಾರ ಚುನಾವಣೆಗಳು ಬರ್ತವೆ, ಆ ನೀತಿ ಸಂಹಿತೆ ಬರುತ್ತೆ, ಕಾಲಹರಣ ಮಾಡ್ಕೊಟ್ಟೋಗ್ತಾರೆ. ಹಿಂದನೇ ವಿಡಿಯೋದಲ್ಲಿ ಹೇಳಿದ್ದೆ, ಎರಡು ಸಾವಿರದ ಇಪ್ಪತ್ತೈದು ಕಳೀತದೆ ಕಳೀತದೆ ಅಂತ, ಹಂಗೆ ಕಳಿಸೇ ಬಿಟ್ರು. ಈಗ ಹದಿನೇಳನೇ ತಾರೀಕು ಅಂತ ಹೇಳ್ತಾರೆ. ಈಗ ಕಾರ್ಮಿಕ ಇಲಾಖೆಯಲ್ಲಿ ಹಲವಾರು ಡೇಟ್ಗಳು ಕೊಟ್ಕೊ ಬರ್ತಾನೆ ಇದ್ದಾರೆ. ಜಂಟಿ ಸಂಘಟನೆಗಳು ಹೇಳಿದ್ರು ಈಗ ಆಗಸ್ಟ್ ಒಳಗಡೆ, ಈಗ ಈ ತಿಂಗಳಲ್ಲಿ ಕೊನೆಯೊಳಗೆ ಆಗೋಯ್ತದೆ. ಈಗ ಎಮ್ ಡಿ ಇರಲಿಲ್ಲ, ಒಂದ್ಸಲ ಎಮ್ ಡಿ ಎಲ್ಲ ಹೊರಗಡೆ ಹೋಗಿದ್ರು. ಅವರೆಲ್ಲ ಬಂದ್ರು ಕೂಡ ಮೊನ್ನೆ ಮುಖ್ಯಮಂತ್ರಿಗಳು ಟೈಮ್ ತಗೊಂಡವ್ರೆ.
ಹಿಂಗೆಲ್ಲ ವಾಪ ಆಯಿತು. ಸರ್ಕಾರಕ್ಕೆ ನೀವು ಟೈಮ್ ಕೊಟ್ಟಿದ್ದೀರಿ, ಆಡಳಿತ ಮಂಡಳಿ ಟೈಮ್ ಕೊಟ್ಟಿದ್ದೀರಿ, ನಿಮ್ಮ ಮಾತು ಕೇಳಿಲ್ಲ ತಾನೇ? ಕಾರ್ಯಕ್ರಮ ರೂಪಿಸ್ರಿ. ಅದ್ಬಿಟ್ಟು ಸುಮ್ಮನೆ ಅನಾವಶ್ಯಕವಾಗಿ ಅದೇ ಹೇಳಿದ್ನಲ್ಲ, ಹಾವು ಬಿಡ್ತೀನಿ ಬಿಡ್ತೀನಿ ಅಂತ, ನೀವು ಹಾವು ಬಿಡೋಂಗಿಲ್ಲ, ಅದು ಕಚ್ಚೋಂಗಿಲ್ಲ. ಹಿಂಗಾಗಿದೆ. ದಯಮಾಡಿ ನೌಕರರು, ಇದು ಮನದಾಳದ ಮಾತು. ಜೊತೆಗೆ ಏನು ಹೇಳ್ತಾರೆ ನೌಕರರು, ನನಗೆ ಇನ್ನೊಂದು ಕಿವಿ ಮಾತು ಹೇಳಿದ್ರು, ಅಣ್ಣ ನೀನು ಯಾಕಣ್ಣ ಒಬ್ಬನೇ ಎಲ್ಲ ವಿಚಾರನೂ ಮಾತಾಡಿ ನಿಷ್ಠುರ ಆಯ್ತಿಯಲ್ಲಣ್ಣ ಅಂತ. ನಾನು ಹೇಳ್ತಾ ಇರೋದು ಇಷ್ಟೇ, ನಿಷ್ಠುರ ನಾನು ನ್ಯಾಯಯುತವಾಗಿ ಅನ್ಯಾಯದ ವಿರುದ್ಧ ನಾನು ಧ್ವನಿ ಎತ್ತಾ ಇದ್ದೀನಿ. ಇವತ್ತು ನಮ್ಮ ದೇಶಕ್ಕಾಗಿ ಹಲವಾರು ಮಹಾನ್ ವ್ಯಕ್ತಿಗಳು ಪ್ರಾಣತ್ಯಾಗ ಮಾಡಿದ್ದಾರೆ. ಯಾಕೆ ಅಂದರೆ ಅವರ ಹೆಸರುಗಳು ಅಜರಾಮರವಾಗಿದೆ. ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಜನ ನೌಕರಿದ್ದಾರೆ, ಅವ್ರ ಕುಟುಂಬ ಸುಮಾರು ಐದಾರು ಲಕ್ಷ ಜನ ಆಗ್ತಾರೆ. ಅವ್ರ ವಿಚಾರದಲ್ಲಿ ನನಗೇನೇ ವಿಚಾರ ಮಾಡಿದ್ರು ಅದನ್ನ ಫೇಸ್ ಮಾಡೋಕೆ ನಾನು ರೆಡಿ ಇದ್ದೀನಿ. ಯಾಕೆ ಅಂದರೆ ನೌಕರ ಹಿತ ಮುಖ್ಯ. ನಾನು ಇವತ್ತು ಎರಡು ಸಲ ಡಿಸ್ಮಿಸ್ಸು ಸಸ್ಪೆಂಡ್ ಆಗಿ ಮನೇಲಿ ಕೂತಿದ್ರು ಇಷ್ಟು ಅನ್ಯಾಯ ಆದರೂ ಅದ್ರ ವಿರುದ್ಧ ಮಾತಾಡ್ತಾ ಇದ್ದೀನಿ ಅಂದರೆ ನೌಕರ ಹಿತಕ್ಕಾಗಿ. ನಾನು ಯಾವುದೇ ಸಂಘಟನೆ ಪರವಾಗಿ ಅಲ್ಲ, ಯಾವುದೇ ಪಕ್ಷದ ಪರವಾಗಿ ಅಲ್ಲ, ನಾನು ನೌಕರ ಹಿತಕ್ಕಾಗಿ ನಾನು ಹೋರಾಟ ಮಾಡ್ತಾ ಇರುವಂಥದ್ದು. ಇಷ್ಟೆಲ್ಲ ಅನ್ಯಾಯ ಆದರೂ ಹೋರಾಟ ಮಾಡ್ತಾ ಇರೋದು ಆ ವಿಚಾರಕ್ಕೆ. ಅವ್ರು ಏನು ಮಾಡ್ತಾರೆ ನಾನು ಫೇಸ್ ಮಾಡ್ತೀನಿ, ಅದಕ್ಕೆ ನಾನು ರೆಡಿ ಇದ್ದೀನಿ. ಯಾಕೆಂದರೆ ನಾವು ಭೂಮಿ ಮೇಲೆ ಬಂದಿದ್ದೀವಿ. ಭೂಮಿ ನಮ್ಗೇನು ಕೊಡ್ತು ಅನ್ನೋದು ಮುಖ್ಯ ಅಲ್ಲ, ಭೂಮಿಗೆ ನಾವೇನು ಮಾಡಿದ್ವಿ, ಏನು ಕೊಟ್ವಿ ಅನ್ನೋದು ಮುಖ್ಯ. ನೋಡ್ರಿ, ನಲ್ವತ್ತು ಜನ ಅಲ್ಲ, ನಾನ್ನೂರು ಜನ ಅಲ್ಲ, ನಾಲ್ಕು ಜನಕ್ಕೆ ಒಳ್ಳೇದು ಮಾಡುವ ರೀ, ನಾಲ್ಕು ಜನಕ್ಕೆ ಒಳ್ಳೇದು ಮಾಡುವ. ಒಳ್ಳೇದು ಮಾಡೋಕ್ಕಾಗ್ಲಿಲ್ವಾ ಸುಮ್ಮನೆ ಇರೋಣ. ಕಾಲ್ ಕಾಲ್ ಕೆ ಎಳೆಯೋ ಕೆಲಸ ಮಾಡಬಾರ್ದು. ನೆನ್ಕತ್ತಾರೆ ರೀ, ನಾಲ್ಕು ಜನ ಒಳ್ಳೇದು ಮಾಡಿದ್ರೆ ಅವ್ರು ಸಾಯೋ ತನಕ ಆ ಆಶೀರ್ವಾದ ಇರುತ್ತೆ. ಅದಕ್ಕೆ ನಾನು ಹೇಳಿದೆ, ಅವ್ರು ಏನು ಮಾಡ್ತಾರೆ ಮಾಡಲಿ, ನಾನು ನ್ಯಾಯಯುತವಾಗಿ ಬೇಡಿಕೆಗೆ ವಿಚಾರದಲ್ಲಿ ಕೇಳ್ತಾ ಇದ್ದೀನಿ. ನಾನೇನು ಬೇರೆ ಯಾವುದೇ ರೀತಿಲಿ ಬೈತಾ ಇಲ್ಲ. ಹಕ್ಕು, ಸಂವಿಧಾನ ಕೊಟ್ಟಿರುವಂಥ ಹಕ್ಕು, ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರು ಮಾಡಿರುವಂಥ ಸಂವಿಧಾನ, ಅದ್ರ ಪ್ರಕಾರ ನಾನು ಭಾರತದ ಪ್ರಜೆಯಾಗಿ ಸಂವಿಧಾನ ಹಕ್ಕು ಕೇಳ್ತಾ ಇದ್ದೀವಿ. ಅವ್ರು ಏನು ಮಾಡ್ತಾರೆ ಅದಕ್ಕೆ ನಾನು ಫೇಸ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ ಅಂತೇಳಿ ನಮ್ಮ ಸ್ನೇಹಿತರಿಗೆಲ್ಲ ಫೋನ್ ಮಾಡಿದವ್ರಿಗೆಲ್ಲ ಹೇಳಿದ್ದೀನಿ. ಈ ವಿಡಿಯೋ ಮುಖಾಂತರನೂ ಹೇಳ್ತಾ ಇದ್ದೀನಿ, ನೌಕರ ಹಿತಕ್ಕಾಗಿ ನಾನು ರೆಡಿ, ಯಾವುದೇ ಹೋರಾಟಕ್ಕೂ ನಾನು ರೆಡಿ ಇದ್ದೀನಿ. ದಯಮಾಡಿ ಎಲ್ಲ ಸಂಘಟನೆಗಳಿಗೂ ನಾನು ಈಗ ಲಾಸ್ಟ್ ಕಿವಿ ಮಾತು ಹೇಳೋದಿಷ್ಟೇ, ಈ ಸರ್ಕಾರಗಳು ಆಡಳಿತ ಮಂಡಳಿಗಳು ನಡ್ಕೋತಾ ಇರುವಂಥ ವಿಚಾರದಲ್ಲಿ ನೀವೆಲ್ಲ ಒಗ್ಗೂಡಿ ನೌಕರಿಗೆ ಫಸ್ಟು ಒಂದು ನ್ಯಾಯ ಕೊಡಿಸಿ. ಮೂವತ್ತೆಂಟು ತಿಂಗಳು ಅರಿಯರ್ಸು ಮತ್ತು ಜೊತೆಗೆ ಏನು ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಜಾಸ್ತಿ ಆಗ್ಬೇಕು ಅದ್ರದ್ದು. ನಂತರ ಉಳಿದ ಬೇಡಿಕೆಗಳನ್ನು ಕೂಡ ತ್ವರಿತವಾಗಿ ಅದಕ್ಕೆ ಹೋರಾಟಗಳು ರೂಪಿಸ್ಬೇಕು ನೀವು. ಸುಮ್ಮನೆ ಇದಾದ್ಮೇಲೆ ಕೈ ಬಿಟ್ಬಿಡೋದಲ್ಲ, ಅದಕ್ಕೆಲ್ಲ ನಿಮ್ಮ ಸಂಘಟನೆ ಇರುವಂಥದ್ದು, ಹೋಗಿ ಫೋರ್ಸ್ ಕೊಡೋಕ್ಕಲ್ಲ ನಿಮ್ಮ ಸಂಘಟನೆ ಇರೋದು.
ಹಂಗೇನಾರು ಆದರೆ ಸಂಘಟನೆಗಳ ಹಠಾವೋ ಅಂತ ಅಭಿಯಾನ ಶುರು ಮಾಡಿ ಅದಕ್ಕೆ ನೇತೃತ್ವ ನಾನೇ ಕೊಡಬೇಕಾಗುತ್ತೆ. ನೌಕರು ಹೇಳ್ತಾ ಇದ್ದಾರೆ, ಅದಕ್ಕೆ ನೀವು ಕೂಡ ಆಸ್ಪದ ಕೊಡಬೇಡಿ. ಎಲ್ಲರೂ ಸೇರಿ ಒಗ್ಗೂಡಿ ಸರ್ಕಾರದ ಮುಂದೆ ಹೋಗಿ ಈ ತಿಂಗಳಲ್ಲಿ ನಾವು ಏನಾರು ಪಡ್ಕೋಬೇಕೋ ಅದಕ್ಕೆ ನೀವು ರೂಪಿಸಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ ಸ್ನೇಹಿತರೆ. ಈ ವಿಚಾರದಲ್ಲಿ ಯಾರಿಗಾರು ನೋವು ಮತ್ತೊಂದು ಮಗದೊಂದು ಆಗಿದ್ರೆ ಅದನ್ನು ಕ್ಷಮಿಸಿ. ಯಾಕೆ ಅಂತಂದರೆ ಇವತ್ತು ನೌಕರರ ಏನು ಗೋಳಿದೆ ಆ ಗೋಳನ್ನ ನಾನು ಆಲಿಸಿ ನಿಮ್ದು ಈ ವಿಚಾರನ ಮಂಡಿಸ್ತಾ ಇದ್ದೀನಿ. ಯಾರಿಗೂ ನೋವು ಮಾಡಬೇಕು ಅನ್ನೋ ನನ್ನ ಉದ್ದೇಶ ಇಲ್ಲ. ಅದರಿಂದ ದಯಮಾಡಿ ಈ ವಿಚಾರದಲ್ಲಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಮತ್ತು ಎಲ್ಲ ಸಾರಿಗೆ ನೌಕರಿಗೆ ಸರಿ ಇದ್ರೆ ಶೇರ್ ಮಾಡಿ ತಿಳಿಸಿ ಅಂತೇಳಿ ಈ ಮುಖಾಂತರ ನನ್ನ ಮಾತು ಮುಗಿಸ್ನೇಹಿತರೆ. ನಮಸ್ಕಾರ.